Hello guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ಕೆಲವು ಮುಖ್ಯವಾದ ಅಂಶಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ಇದ್ರ ಬಗ್ಗೆ ನಾನು ಜಸ್ಟ್ ಯಾವುದೇ ರೀತಿಯ ಪ್ರಿಪ್ರೇಷನ್ ಇಲ್ಲದೆ ನಿಮ್ಮ ಮುಂದೆ ಬಂದು ನಾನು ಶೇರ್ ಮಾಡ್ತಾ ಇದ್ದೀನಿ. ಯಾಕಂದರೆ ಇದು ಬದುಕಿನ ಮುಖ್ಯವಾದ ಅಂಶಗಳು. ಇದಕ್ಕೆ ಯಾವುದೇ ರೀತಿಯ ಪ್ರಿಪ್ರೇಷನ್ಸ್ ಆ್ಯಂಡ್ ಪ್ರೀ ಪ್ಲ್ಯಾನಿಂಗ್ ಮಾಡಿಕೊಂಡು, ಸ್ಕ್ರಿಪ್ಟ್ ರೆಡಿ ಮಾಡಿಕೊಂಡು ನಿಮ್ಮ ಮುಂದೆ ಬಂದು ಇದನ್ನ ಶೇರ್ ಮಾಡ್ಕೋಬೇಕು ಅನ್ನುವಂಥ ನೆಸೆಸಿಟಿ ಇಲ್ಲ. ಇದು ದೈನಂದಿನ ಬದುಕಿನಲ್ಲಿ ಪ್ರತಿಯೊಬ್ಬರಿಗೂ ಬೇಕಾಗಿರುವಂತಹ ಕೆಲವು ಮುಖ್ಯವಾದ ಅಂಶಗಳು, that is basic skills ಅಥವಾ ಬೇಸಿಕ್ ಮ್ಯಾನರಿಸಮ್ಸ್ ಅಂತಲೇ ಹೇಳ್ತೀನಿ. ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಖಂಡಿತವಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತಲೂ ಮುಂಚಿತವಾಗಿ ನನ್ನ ಈ ಚಾನಲ್ Lekha Priya's Multi purpose channel ಅನ್ನುವಂತಹ ಚಾನಲ್ನ ನಿಮ್ಮ ಜೊತೆ ನಾನು ಏನು daily vlogs, daily routine vlogs, skin care, hair care ಬಗ್ಗೆ ಮನೆಯಲ್ಲಿ ತಯಾರಿಸುವಂತಹ ವಸ್ತುಗಳಿಂದ ಮಾಡ್ಕೋಬಹುದಾದಂತಹ ತುಂಬ ಎಫೆಕ್ಟಿವ್ ಹಾಗೂ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಎಷ್ಟು ಜನಕ್ಕೆ ಸಿಕ್ಕಿದೆ ಅಂತಹ ರೆಮಿಡೀಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡೋದನ್ನು ಮರಿಬೇಡಿ. So coming to the topic, ಈಗ ನಾವು ಮಕ್ಕಳಿಗೆ ಆಗಲಿ ಅಥವಾ ದೊಡ್ಡವರಿಗೆ ಆಗಲಿ ಯಾವುದೇ ಒಂದು ಕಲಿಕೆಯನ್ನು, ಪಾಠವನ್ನು ಹೇಳ್ಕೊಡುವಂಥ ಅವಶ್ಯಕತೆ ಇರಲ್ಲ. ಕೆಲವು ಬದುಕೆ ಆಗಲಿ, ವ್ಯಕ್ತಿತ್ವದ ಬೆಳವಣಿಗೆಗೆ ಆಗಲಿ, ಯಾಕಂದ್ರೆ ಮಕ್ಕಳಿಗೆ ಬೆಳೀತಾ ಬೆಳೀತಾ ತಾನಾಗಿಯೇ ತಮ್ಮ ತಂದೆ ತಾಯಿಗಳಿಂದ ಆಗಿರಬಹುದು, ಅವರು ಬೆಳೀತಾ ಇರುವಂತಹ ಮನೆಯ ವಾತಾವರಣ, ಶಾಲೆಯ ವಾತಾವರಣ, ಅದರಿಂದ ಎಷ್ಟೋ ನಾವು ಆ ಪಠ್ಯೇತರ ಚಟುವಟಿಕೆಗಳು ಅಂತ ಏನು ಹೇಳ್ತಾರೆ ಅದನ್ನೇ ಕಲಿತಾ ಹೋಗ್ಬಿಡ್ತಾರೆ ಅವರು. ಏನು ನಾವು ಪಾಠಗಳನ್ನು ಅಥವಾ ಫಾರ್ಮಲ್ ಆ್ಯಂಡ್ ಇನ್ಫಾರ್ಮಲ್ ಎಜುಕೇಷನ್ ಅಂತ ಅಂತಾರೆ ಇಂಗ್ಲೀಷಲ್ಲಿ. ಅದರಿಂದ ನಾವು ಏನು ಬುಕ್ಸ್ ಮೂಲಕ ಮಕ್ಕಳಿಗೆ ಕಲಿಸೋದಕ್ಕಿಂತಲೂ ಈ ನಮ್ಮ ಬಿಹೇವಿಯರ್ ಮೂಲಕ, ನಾವೇನು Behave ಮಾಡ್ತಾ ಇರ್ತೀವಿ ಮನೆಯಲ್ಲಿ, ಅದರ ಮೂಲಕ ಅದನ್ನು ಅಬ್ಸರ್ವ್ ಮಾಡಿ ಎಷ್ಟೋ ಮಕ್ಕಳು ಎಷ್ಟೋ ಒಂದು ವಿಚಾರವನ್ನು ಕಲ್ತ್ಬಿಡ್ತಾರೆ. ಈ ರೀತಿಯೇ ಇರಬೇಕು, ಈ ರೀತಿಯೇ ಮಾಡಬೇಕು, ಅಥವಾ ಈ ರೀತಿ Behave ಮಾಡಬೇಕು, ನೀನು ಕುತ್ಕೊಂಡು ಬರೀಬೇಕು, ಓದಬೇಕು, ಮೊಬೈಲ್ ನೋಡಬೇಡ, ದೊಡ್ಡವರಿಗೆ ಇದೇ ರೀತಿ ಬೆಲೆ ಕೊಡಬೇಕು, ಎದುರು ಉತ್ತರ ಕೊಡಬೇಡ, ನಿನಗೆ ಅವರು ಚಿಕ್ಕಪ್ಪ ಆಗಬೇಕು, ನಿನಗೆ ಅವರು ಅಣ್ಣ ಆಗಬೇಕು, ನಿನಗೆ ಅವರು ಅಕ್ಕ ಆಗಬೇಕು, ನೋ, ನೀ ನೀ ಈ ರೀತಿ ಆರ್ಗ್ಯೂ ಮಾಡಬಾರ್ದು, ಎದುರುತ್ತರ ಕೊಡಬಾರ್ದು ಅನ್ನುವಂತಹ ಬೇಸಿಕ್ ಮ್ಯಾನರಿಸಮ್ಸ್ ಎಸ್ ಪ್ರತಿಯೊಬ್ಬರ ಮನೇಲಿ ಹೇಳ್ಕೊಡ್ತೀವಿ. ಬಟ್ ಅದನ್ನು ಹೇಳ್ಕೊಡೋದನ್ನು ಮಕ್ಕಳು ಎಷ್ಟು ಮಟ್ಟಿಗೆ ಫಾಲೋಅಪ್ ಮಾಡ್ತಾರೋ ಬಿಡ್ತಾರೋ, ಬಟ್ ನಾವು ಆ ರೀತಿ ಫಸ್ಟ್ ನಮ್ಮನ್ನು ನಾವು Behave ಮಾಡ್ತಾ ಹೋದರೆ ದೊಡ್ಡವ್ರನ್ನ ನೋಡಿ ಮಕ್ಕಳು ಫಾಲೋಅಪ್ ಮಾಡ್ತಾರೆ. Because ನಾವು ಏನು ನಮ್ಮ ಒಂದು ವರ್ತನೆಯನ್ನು ನಾವು ಮಾಡ್ತೀವೋ ಅದರ ಒಂದು ಪ್ರತಿಬಿಂಬ ನಮ್ಮ ಮಕ್ಕಳು. ನಮ್ಮ ನೆರಳು ಇದ್ದ ಹಾಗೆ. ನಮ್ಮ ನೆರಳು ನಮ್ಮನ್ನು ಯಾವ ರೀತಿ ಹಿಂಬಾಲಿಸುತ್ತೋ, ನಾವು ಹೇಗೆ ಇರ್ತೀವೋ ಆ ನಮ್ಮ ನೆರಳು ಕೂಡ ಹಾಗೆ ಇರುತ್ತೆ ತಾನೆ. ಅದೇ ರೀತಿ ನಮ್ಮ ಮಕ್ಕಳು ಕೂಡ ನಮ್ಮ ನೆರಳು ಇದ್ದ ಹಾಗೆ. ಕನ್ನಡಿ ಮುಂದೆ ನಿಂತಾಗ ನಮ್ಮ ಪ್ರತಿಬಿಂಬ ಮಾತ್ರ ಕಾಣುತ್ತೆ. ಅದೇ ರೀತಿ ಮಕ್ಕಳ ಮುಂದೆ ನಾವು ಯಾವ ರೀತಿ Behave ಮಾಡ್ತೀವೋ ಅದರ ಪ್ರತಿಬಿಂಬ, ಅದರ ಒಂದು ಫಾಲೋ ಅಪ್ ಮಕ್ಕಳು ಕೂಡ ಮಾಡ್ತಾರೆ. ನಿಜವಾಗಿಯೂ ಇನ್ನು ಸಿಂಪಲ್ ಒಂದು ಲ್ಯಾಂಗ್ವೇಜಲ್ಲಿ ಹೇಳಬೇಕು ಅಂದರೆ ಮಕ್ಕಳು ನಮ್ಮ ಫಾಲೋವರ್ಸ್.
ಅದನ್ನ ಬಿಟ್ಟು ನಾವು ಒಂದು ಬೇಸಿಕ್ ಉದಾಹರಣೆ ಕೊಡಬೇಕು ಅಂದರೆ, ದೊಡ್ಡವರೇ ಆಗಿರ್ತಕ್ಕಂತಹ ನಾವು ಮೊಬೈಲ್ನ ಯಾವಾಗಲೂ ನೋಡ್ತಾ ಇರ್ತೀವಿ. What ever ನಮಗೆ ಪ್ರೊಡಕ್ಟಿವಿಟಿಗೋಸ್ಕರ ಆಗಿರ್ಬೋದು ಅಥವಾ ನಮ್ಮ ಟೈಮ್ ಪಾಸ್ಗೋಸ್ಕರ ಆಗಿರ್ಬೋದು, ನಾವು ಯಾವಾಗಲೂ ಮೊಬೈಲ್ ನೋಡ್ತಾ ಇರ್ತೀವಿ. ಬಟ್ ಮಕ್ಕಳಿಗೆ ಮಾತ್ರ ಮೊಬೈಲ್ ನೋಡಬೇಡ ಅಂತ ಹೇಳ್ತಾ ಇರ್ತೀವಿ. ಬಟ್ ಆ ಕೆಲಸವನ್ನು ನಾವೇ ಮಾಡ್ತಾಯಿದ್ರೆ ಮಕ್ಕಳು ಖಂಡಿತವಾಗಿಯೂ ಅವರೇ ನೋಡ್ತಾ ಇದ್ದಾರೆ, ನಾವ್ಯಾಕೆ ನೋಡಬಾರ್ದು? ಕೆಲವು ಮಕ್ಕಳು ಅದನ್ನ ಬಾಯ್ಬಿಟ್ಟು ಎದುರುತ್ತರವಾಗಿ ಕೊಡ್ತಾರೆ, ಕೆಲವು ಮಕ್ಕಳು ಸೈಲೆಂಟಾಗಿ ಅದನ್ನೇ ಮನಸ್ಸಲ್ಲೇ ಅಂದ್ಕೊಂಡು ಅದನ್ನ Behave ಮಾಡ್ತಾ ಇರ್ತಾರೆ. ಸೊ ಆದಷ್ಟು ಬೇಸಿಕ್ ಮೊಬೈಲಿಂದಲೇ ಪ್ರಾರಂಭವನ್ನು ಮಾಡ್ಕೊಳ್ಳೋಣ. ಮಕ್ಕಳ ಮುಂದೆ ಮೊಬೈಲ್ ಮುಟ್ಟೋದೇ ಬೇಡ. ಮಕ್ಕಳು ಏನು ಬೆಳಗ್ಗೆ ಹೋದವರು ಸಂಜೆ ಬರ್ತಾರೆ ಮನೆಯಲ್ಲಿ, ಮನೆಗೆ ವಾಪಸ್. ಅದ್ರ ಜೊತೆ ಟ್ಯೂಷನ್ಸ್ ಅದು ಇದು ಮತ್ತು ಹೋಮ್ವರ್ಕ್ ಅದೆಲ್ಲ ಇರುತ್ತೆ. ಸೊ ಆ ಒಂದು ಟೈಮಲ್ಲಿ ನಿಮಗೇನು ಮೊಬೈಲಲ್ಲಿ ಕೆಲಸ ಆಗಬೇಕು ಅದನ್ನೆಲ್ಲ ಮುಗಿಸ್ಕೊಂಬಿಡಿ. ಅದಾದಮೇಲೆ ಮಕ್ಕಳು ಬಂದ ತಕ್ಷಣ ಮೊಬೈಲ್ನ ಎತ್ತಿಟ್ಬಿಡಿ. ಅವ್ರ ಮುಂದೆ ಮೊಬೈಲ್ ಅನ್ನುವಂಥ ಈ ಒಂದು ಡಿವೈಸ್ನ ಮುಟ್ಟೋದೇ ಬೇಡ. ಆ ರೀತಿ ಒಂದು ಬೇಸಿಕ್ಕಿಂದ ನಾವು ನಮ್ಮ ಒಂದು ಬಿಹೇವಿಯರ್ನ ಚೇಂಜ್ ಮಾಡ್ತಾ ಹೋದರೆ ಖಂಡಿತವಾಗಿಯೂ ನಮಗೆ ಮುಂದೊಂದು ದಿನ ಮುಂದೊಂದು ದಿನ ವರ್ಷಗಳ ಕಾಲ ಬೇಕು ಅಂತ ಅನ್ನ ನಾನು ಅನ್ನಲ್ಲ. ಹಾಗಂತ ವಿತಿನ್ ಫ್ರ್ಯಾಕ್ಷನ್ಸ್ ಆಫ್ ಸೆಕೆಂಡ್ಸಲ್ಲಿ ಎಲ್ಲ ಬದಲಾವಣೆ ಆಗುತ್ತೆ ಅಂತ ಕೂಡ ಹೇಗ ಹೇಳಲ್ಲ. ಬಟ್ ಆದಷ್ಟು ಬೇಗನೆ ನಮ್ಮ ಮಕ್ಕಳ ಒಂದು ಬಿಹೇವಿಯರ್ಲಿ ನಾವು ಆ ಡ್ರಾಸ್ಟಿಕ್ ಚೇಂಜ್ ಕಾಣ್ತೀವಿ. ಇದಂತೂ ಖಂಡಿತವಾಗಿಯೂ ಸತ್ಯ. ಸೊ ನಾವು ಏನು ಒಂದು ಚಿಕ್ಕ ವಿಚಾರವನ್ನು ತೆಗೆದುಕೊಂಡು ನಾವು ಒಂದು ನಾವು ಅದರಿಂದ ಫಾಲೋಅಪ್ ಏನು ಮಾಡ್ತೀವೋ ಅದನ್ನೇ ನಾವು ಮಕ್ಕಳಿಂದ ಕಾಣಬಹುದು. ಇದರಿಂದ ನಮಗೂ ಸಂತೋಷ, ಮಕ್ಕಳ ಒಂದು ಪರ್ಸ್ನಲ್ ಸೊ ಬೇಸಿಕ್ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಕೂಡ ಆಗುತ್ತೆ ಇದರಿಂದ. ಒಂದು ಊಟ ವಿಚಾರದ ಬಗ್ಗೆ ಇರ್ಬೋದು, ಊಟದ ವಿಚಾರದ ಬಗ್ಗೆನೇ ಇರಬಹುದು. ಕೆಲವು ಮಕ್ಕಳು ಎಲ್ಲ ತಿನ್ನುತ್ತವೆ, ಕೆಲವು ಮಕ್ಕಳು ಕೇವಲ ನಂಗೆ ಜಂಕ್ ಫುಡ್ಸೇ ಬೇಕು ಅಂತ ಅನ್ನತ್ವೆ. ಕೆಲವು ಮಕ್ಕಳು ಎಸ್ ದೊಡ್ಡವರೊಂದು ಲಾಲನೆ ಪಾಲನೆ ಪೋಷಣೆಯಲ್ಲಿ ಎಸ್ ನಮ್ಮ ವೆಜಿಟೇಬಲ್ಸ್ ಫ್ರೂಟ್ಸ್ ಸಾಕು, ನಮಗೆ ಜಂಕ್ ಫುಡ್ಸ್ ಬೇಡ ಅಂತ ಅನ್ನತ್ವೆ. ನಮ್ಮ ಮನೆ ಮಕ್ಕಳಲ್ಲೇ ನೀವು ತೆಗೆದುಕೋಬಹುದು. ನನ್ನ ಮಗ ಅವನು ವೆಜಿಟೇಬಲ್ಸ್ ಕೂಡ ತಿಂತಾನೆ, ನಾನ್ ವೆಜ್ ಕೂಡ ತಿಂತಾನೆ. ತುಂಬ ಅಂದರೆ ಹಂಡ್ರೆಡ್ಗೆ ಒನ್ ಪರ್ಸೆಂಟ್ ಜಂಕ್ ಫುಡ್ಸ್ ತಿನ್ನಿಸೋದೇ ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಜಂಕ್ ಫುಡ್ ಝೀರೋ ಮಾಡಿಬಿಟ್ಟಿದ್ವಿ, ಬೇಕ್ರಿ ಐಟಮ್ಸ್ ಕೂಡ ಝೀರೋ ಮಾಡಿಬಿಟ್ಟಿದ್ವಿ. ಬಟ್ ಯಾವಾಗಾದರೂ ಚಾಕ್ಲೇಟ್ಸ್ ತಿಂತಾನೆ, ಒಂದು ಹಂಡ್ರೆಡ್ಗೆ ಒನ್ ಪರ್ಸೆಂಟ್ ಚಾಕ್ಲೇಟ್ಸ್ ತಿಂತಾನೆ, ಇಲ್ಲ ಅಂತ ಅನ್ನಲ್ಲ. ನನ್ನ ಮಗನ ವಿಷಯ. ಇನ್ನು ನಮ್ಮ ಮನೆಯಲ್ಲಿ ನಾಲ್ಕು ಜನ ಮಕ್ಕಳಿದ್ದಾರೆ. ನನ್ನ ಬ್ರದರ್ಸ್ ಮಕ್ಕಳು, ತಂಗಿ ಮಕ್ಕಳೆಲ್ಲ ಸೇರಿ ನಾಲ್ಕು ಜನ ಏಜ್ ವೈಸ್ ಮಕ್ಕಳಿದ್ದಾರೆ. ಓಕೆ, ನನ್ನ ಮಗನ ಬಗ್ಗೆ ನಾನು ಹೇಳಿದೆ. ಇನ್ನು ನನ್ನ ಬ್ರದರ್ ಮಗ, ದೊಡ್ಡ ಬ್ರದರ್ ಮಗ, ಅವನು ಜಾಸ್ತಿ ಹೊರಗಡೆ ಊಟ ಏನೂ ಮಾಡಲ್ಲ. ಅವನು ಬರೀ ಅಮ್ಮನ ಕೈಯಿಂದ ಮಾತ್ರ ಊಟ ಮಾಡ್ತಾನೆ. ಅವನು ಜಸ್ಟ್ ನಾನ್ ವೆಜ್ ಇದ್ದಾಗ ನಾನ್ ವೆಜ್ಜೇ ಬೇಕು ಅಂತ ಅಂತಾನೆ. ಬೇರೆ ದಿನಗಳಲ್ಲಿ ಅವನಿಗೆ ಅಮ್ಮ ಮಾಡಿದ ಊಟನೇ ಬೇಕು, ಅಡುಗೆನೇ ಬೇಕು. ಬಟ್ ಅವನು ಜಂಕ್ ಫುಡ್ಸ್ ಏನೂ ತಿನ್ನಲ್ಲ. ಇನ್ನು ನನ್ನ ಚಿಕ್ಕ ತಮ್ಮನ ಮಗ ಇದ್ದಾನೆ, ಅವನೆಲ್ಲ ತಿಂತಾನೆ. ಅವನು ವೆಜ್ ತಿಂತಾನೆ, ನಾನ್ ವೆಜ್ ತಿಂತಾನೆ, ಜಂಕ್ ಫುಡ್ಸ್ ಕೂಡ ಸ್ವಲ್ಪ ತಕ್ಕ ಮಟ್ಟಿಗೆ ತಿಂತಾನೆ.
ಈ ರೀತಿ. ಇನ್ನು ನನ್ನ ತಂಗಿಯ ಮಗು ಇನ್ನು ಚಿಕ್ಕದು. ಅವನಿಗೆ ಸಂಪೂರ್ಣ ನಿಮಗೆ ಗೊತ್ತೇ ಗೊತ್ತು, ಅವನು ಸಂಪೂರ್ಣ ಈಗ ಈಗಾಗಲೇ just he's just three years ತುಂಬ್ತಾ ಬಂದಿದೆ. ಅವನು ಫುಲ್ ಅವನಿಗೆ ಹೆಲ್ದಿ ಫುಡ್ಸ್ ಹೆಲ್ದಿ ಫುಡ್ ಅಂತ ಅಂದ್ಕೊಂಡು ಅವನಿಗೆ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಎಲ್ಲ ಇಟ್ಟಿದ್ದಾಳೆ ನನ್ನ ತಂಗಿ. ತ್ರೀ ಇಯರ್ಸ್ ಬೇಬಿ, ಆ ಮಗು ಏನನ್ನತ್ತೆ ಅಂದರೆ, "I don't want any junk foods. Junk foods are unhealthy. I want only healthy foods. Please give me healthy food" ಅಂತ ಅನ್ನತ್ತೆ ತನ್ನ ತಾಯಿಗೆ. ಸೊ ಮಕ್ಕಳ ಮುಂದೆ ದೊಡ್ಡವರ ಬಿಹೇವಿಯರ್ ಈ ರೀತಿ ಇದ್ದಾಗ ಆಟೋಮೆಟಿಕಲಿ ಮಕ್ಕಳು ಕೂಡ ಅದೇ ರೀತಿ ಕೇಳುತ್ತವೆ, ಅದೇ ರೀತಿ ಅವರ ಒಂದು ಕ್ರೇವಿಂಗ್ಸ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಇದೊಂದು ಚಿಕ್ಕ ಉದಾಹರಣೆ ನಿಮಗೆ ಕೊಡಬೇಕಾಗಿತ್ತು. ನಾವು ಮಕ್ಕಳ ಜೊತೆಯಲ್ಲೇ ಅಲ್ಲ, ನಾವು ಪರಸ್ಪರವಾಗಿ ಮನೇಲಿ ಫ್ಯಾಮಿಲಿ ಮೆಂಬರ್ಸ್ ಏನಿರ್ತೀವಿ, ಪರಸ್ಪರ ನಮ್ಮ ಬಿಹೇವಿಯರ್ ಒಬ್ಬರ ಜೊತೆಲಿ ಒಬ್ಬರು ಒಂದು ಕಮ್ಯುನಿಕೇಷನ್ ಸ್ಕಿಲ್ಸ್ ಆಗಿರಬಹುದು, ನಮ್ಮ ಬಿಹೇವಿಯರ್, ಮಾತುಕತೆ, ನಡವಳಿಕೆ, ಮಕ್ಕಳ ಮುಂದೆ ಯಾವ ರೀತಿ ಅವರು ನಡವಳಿಕೆ ಮಾಡ್ಕೋಬೇಕು ಸಮಾಜದಲ್ಲಿ, ಅವರ ಬಿಹೇವಿಯರ್ ಯಾವ ರೀತಿ ಒಂದು ಸಮಾಜಕ್ಕೆ ಮಾದರಿಯಾಗಿ ಬದುಕಬೇಕು, ಮಾದರಿ ಪ್ರಜೆಯಾಗಿ ಅವರು ಬಾಳಬೇಕು ಅನ್ನುವಂಥ ಒಂದು ಕಲ್ಪನೆ, ಒಂದು ಅನಿಸಿಕೆ, ಒಂದು ನಿರೀಕ್ಷೆಗಳನ್ನು ನಾವು ಇಟ್ಕೊಂಡಿರ್ತೀವೋ, ಆ ಒಂದು ನಿರೀಕ್ಷೆಯ ಪ್ರಕಾರ ಸಾಕಾರಗೊಳ್ಬೇಕು ಅಂದರೆ ನಮ್ಮ ಬಿಹೇವಿಯರ್ ಕೂಡ ಹಾಗೆ ಇರಬೇಕು ನಮ್ಮ ಮಕ್ಕಳ ಮುಂದೆ. ಸೊ ಇರ್ತೀರ ತಾನೇ? ಈ ರೀತಿ ನಮ್ಮ ಮನೆಯಲ್ಲಿ ನಾವು ಮಕ್ಕಳಿಗೆ ಯಾವ ರೀತಿ ಅಭ್ಯಾಸ ಮಾಡಿಸಿರ್ತೀವೋ ಅದೇ ರೀತಿ ಒಂದು ಊಟದ ವಿಚಾರವಾಗಿ ಇರಬಹುದು, ಅವರ ಬಿಹೇವಿಯರ್ ವಿಚಾರವಾಗಿ ಇರಬಹುದು, ಅಥವಾ ಅವರು ಏನು ಯಾವ ರೀತಿ ಸ್ಕೂಲಲ್ಲಿ ಬೆರೀತಾರೋ ಅದರ ವಿಚಾರವಾಗಿ ಇರ್ಬೋದು. ಫಸ್ಟ್ ಮನೆಯಿಂದ ನಾವು ಹೇಳಿಕೊಟ್ಟಾಗ ಮಾತ್ರ ಅಲ್ಲ, ಮಕ್ಕಳ ಜೊತೆಯಲ್ಲಿ ನಮ್ಮ ಬಿಹೇವಿಯರ್ ಕೂಡ ಹಾಗೇ ಇದ್ದರೆ ಮಾತ್ರ ಮಕ್ಕಳು ನಮ್ಮಂತೆ ನಡ್ಕೊಳ್ತಾರೆ. ಅವರೊಂದು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಅವರು ಮೆಂಟಲಿ, ಫಿಸಿಕಲಿ ಸ್ಟ್ರಾಂಗ್ ಆಗ್ತಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಈ ಮಾತು ತಪ್ಪಾ ಅಥವಾ ಸರಿನಾ, ಅಥವಾ ನಿಮಗೆ ಏನಾದರೂ ಮತ್ತೆ ಬೇರೆ ಬೇರೆ ವಿಚಾರಗಳನ್ನು ನೀವು ಶೇರ್ ಮಾಡ್ಕೋಬೇಕಾ, ಅದ್ರ ಬಗ್ಗೆಯೂ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ನಿಮ್ಮ comments are very very important. ನಿಮ್ಮ ಕಾಮೆಂಟ್ಸ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. Don't forget to subscribe my channel. ಈ ರೀತಿ ಹೇಳ್ತಾ ಇವತ್ತು ನನಗನ್ಸಿದ್ದನ್ನು ನಾನು ಕೆಲವು ವಿಚಾರಗಳನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಎಲ್ಲರೂ ಸುಖವಾಗಿರಿ. ಈ ರೀತಿ ನೀವು ಕೆಲವು ದಿನಗಳು ಫಾಲೋಅಪ್ ಮಾಡಿ ನೋಡಿ ಹಾಗೂ ಮಕ್ಕಳ ಒಂದು ಬಿಹೇವಿಯರಲ್ಲಿ ಯಾವ ಚೇಂಜಸ್ ಕಾಣುತ್ತೆ ಅಂತ ಅಬ್ಸರ್ವ್ ಮಾಡಿ. ಎಲ್ಲರಿಗೂ ನಮಸ್ಕಾರ. Take care, bye.